ಸ್ನೇಹಿತರೆ, ಇವತ್ತು ನಮ್ಮ ಪಾರ್ಟಿ ಸಭೆಯನ್ನು ಕರೆದಿದ್ವಿ. ಆ ಮಧ್ಯದಲ್ಲಿ ನಮ್ಮ ಹಿರಿಯ ಹೋರಾಟಗಾರರು, ಬಹುಜನ ನಾಯಕರಾಗಿದ್ದಂಥ ರಂಗಸ್ವಾಮಣ್ಣವರು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಡಿಸೆಂಬರ್ 6ಕ್ಕೆ ತುಮಕೂರಲ್ಲಿ ಎಲ್ಲ ಸ್ನೇಹಿತರು, ಕವಿಗಳು, ಗೆಳೆಯರು ಇಟ್ಕೊಂಡಿರೋದ್ರಿಂದ ಆ ವಿಚಾರವನ್ನು ಹೆಚ್ಚು ಪ್ರಚಾರ ಮಾಡೋ ಉದ್ದೇಶಕ್ಕೋಸ್ಕರ ಇವತ್ತು ನಾವು ಮಾಧ್ಯಮ ಮುಂದೆ ಕೂತಿದ್ದೀವಿ. ವಿಚಾರ ಅಷ್ಟೇ, ಬಹುಜನ ನಾಯಕರು ಕರ್ಮಯೋಗಿ ರಂಗಸ್ವಾಮಿ ಬೆಲ್ಲದಮಡು ಅಂತ ಅವರ ಜೀವನ ಚರಿತ್ರೆಯನ್ನು 20 ವರ್ಷಗಳ ನಂತರ ಬಹಳ ಸತ್ಯವಾದಂಥ ಅವರ ಆತ್ಮೀಯ ಗೆಳೆಯರು, ಅವರ ಅಭಿಮಾನಿಗಳು, ಅವರ ಸ್ನೇಹಿತರುಗಳೇ ಸೇರ್ಕೊಂಡು ಅವರೇ ಬಹಳ ಆಸಕ್ತಿಯನ್ನು ಕೊಟ್ಟು ಇದನ್ನ ಈ ಪುಸ್ತಕವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೆ ದಯಮಾಡಿ ಮಾಧ್ಯಮದವರು ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚು ಒತ್ತು ಕೊಟ್ಟು ಹೆಚ್ಚು ಪ್ರಚಾರ ಮಾಡಿ ತುಮಕೂರಲ್ಲಿ ಲೈಬ್ರರಿ ಆವರಣ, ಎಂಪ್ರೆಸ್ ಕಾಲೇಜ್ ಪಕ್ಕ ಲೈಬ್ರರಿ ಆವರಣದಲ್ಲಿ ನಡೆಯುವಂಥ ಈ ಕಾರ್ಯಕ್ರಮಕ್ಕೆ ಹೆಚ್ಚು ಜನ ಬರೋ ರೀತಿ ನಿಮ್ಮ ಸಹಕಾರ ನಮಗೆ ಬೇಕು ಅಂತ ಇವತ್ತು ಹೇಳ್ತಾ ಇದನ್ನು ನಾವು ಇವತ್ತು ಹೇಳ್ತಾ ಇದ್ದೀವಿ. ಆ ಕಾರ್ಯಕ್ರಮಕ್ಕೆ ಪ್ರೊಫೆಸರ್ ಕಾಳೇಗೌಡ ನಾಗವಾರ ಅವರು, ಸಾಹಿತಿಗಳು ಮತ್ತು ಸಂಸ್ಕೃತಿ ಚಿಂತಕರು ಮೈಸೂರಿಂದ ಬರ್ತಾ ಇದ್ದಾರೆ. ಮತ್ತು ನಮ್ಮ ನಾಡೋಜ ಬರಗೂರು ರಾಮಚಂದ್ರಪ್ಪ ಸಾಹಿತಿಗಳು ಕೂಡ ಬಂದು ಅದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಮತ್ತು ನಮ್ಮ ಜಿಲ್ಲೆಯ ಅತ್ಯಂತ ಜನಪ್ರಿಯ ಚಿಂತಕರು ಧನರಾಜ್ ಅವರು ಕೂಡ ಬರ್ತಾ ಇದ್ದಾರೆ. ಮತ್ತು ಎಲ್ ಹನುಮಂತಯ್ಯನವರು ಬರ್ತಾ ಇದ್ದಾರೆ, ಮಾಜಿ ರಾಜ್ಯಸಭಾ ಸದಸ್ಯರು. ಮತ್ತು ಎನ್ ವೆಂಕಟೇಶ್ ಕೋಲಾರ ದಲಿತ ಹೋರಾಟಗಾರರು ಬರ್ತಾ ಇದ್ದಾರೆ. ಮತ್ತು ಕೃಷ್ಣ ರಂಗಸ್ವಾಮಿ ಬೆಲ್ಲದಮಡು ಅವ್ರ ಬಗ್ಗೆ ಕೃಷ್ಣಪ್ಪ ಬೆಲ್ಲದಮಡು ಅವರು ಮಾತಾಡ್ತಾ ಇದ್ದಾರೆ. ಮತ್ತು ಇದು ಪ್ರಸ್ತಾವನೆಯನ್ನ ಶ್ರೀಮತಿ ಗಂಗಮ್ಮ ಮತ್ತು ಎಂ.ಎನ್. ಕೆಂಪಯ್ಯನವರು ಮಾತಾಡ್ತಾರೆ. ಮತ್ತು ಸಂಪಾದಕರು ವೆಂಕಟಾಚಲ ಅವರು ತುಂಬ ಕಷ್ಟಪಟ್ಟು, ತುಂಬ ಅದ್ಭುತವಾಗಿ, ತುಂಬ ಏನು ಸತ್ಯ ಜೀವನ ಚರಿತ್ರೆ ಇದೆ ಅವ್ರದ್ದು, ರಂಗಸ್ವಾಮಣ್ಣವ್ರದ್ದು, ತುಂಬ ಹೆಚ್ಚು ಶ್ರಮ ಹಾಕಿ ವಾಲಂಟಿಯರ್ ಆಗಿ ತಾವೇ ಓಡಾಡಿ ಒಂದು 20 ಜನ ತಂಡ ಇಟ್ಕೊಂಡು ಇಡೀ ರಾಜ್ಯ ಸುತ್ತಿ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಶಿವಣ್ಣನವರು ತಿಮ್ಲಾಪುರ ನಿರೂಪಣೆ ಮಾಡ್ತಾರೆ. ಈ ಕಾರ್ಯಕ್ರಮವನ್ನು ಹೆಚ್ಚು ಯಶಸ್ವಿ ಆಗಬೇಕು, ಇದಕ್ಕೆ ಹೆಚ್ಚು ಒತ್ತು ಕೊಡಬೇಕು. ಮಾಧ್ಯಮ ಸ್ನೇಹಿತರು, ಗೆಳೆಯರು, ಹಿರಿಯ ಹೋರಾಟಗಾರರ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ಹೆಚ್ಚು ಪ್ರಚಾರ ಕೊಡಬೇಕು ಅಂತ ಈ ಸಭೆ ಮುಖಾಂತರ ನಾವು ಮನವಿ ಮಾಡ್ಕೊತಾ ಇದ್ದೀವಿ. ಜೈ ಭೀಮ್.
ನನ್ನ ಹೆಸರು ಜಿ.ಎಸ್. ಮಂಜು ಅಂತೇಳಿ. ನಾನು ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಜಿಲ್ಲಾ ಸಂಯೋಜಕರು. ಏನು ಕರ್ಮಯೋಗಿ ರಂಗಸ್ವಾಮಿ ಬೆಲ್ಲದಮಡುಗು ಅವರ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಡಿಸೆಂಬರ್ 6ಕ್ಕೇನು ನಮ್ಮ ಡಾಕ್ಟರ್ ಮುರಳೀಧರ್ ಅವರು ಕಾರ್ಯಕ್ರಮ ನಡೆಸ್ತಿದ್ದಾರೆ. ಅದಕ್ಕೆ ನಮ್ಮ ಶಿರಾಯಿಂದ ಒಂದು 150-200 ಜನ ಪಾಲ್ಗೊಳ್ಳೋಕ್ಕೆ ನಾವು ಈ ಪ್ರೆಸ್ ಮೀಟನ್ನು ಕೂಡ ಹೇಳ್ತಾ ಇದ್ದೀವಿ. ಈ ಪ್ರೆಸ್ ಮುಖಾಂತರ ಏನು ಕೇಳ್ತಿರೋದೇನೆಂದರೆ, ದಯಮಾಡಿ ಎಲ್ಲ ದಲಿತ ಪರ ಸಂಘಟನೆಯ ಮುಖಂಡರು ಹಾಗೂ ಏನು ರಂಗಶಮಣ್ಣವರ ಅನ್ಯಾಯಿಗಳು ಏನಿದ್ದೀರಿ, ಎಲ್ಲರೂ ಬಂದು ಭಾಗವಹಿಸ್ಬೇಕಂತ ಹೇಳಿ ನಿಮ್ಮ ಮುಖಾಂತರ ನಾವು ಕೇಳ್ಕೊಂತ ಇದ್ದೀವಿ. ಜೈ ಭೀಮ್, ಜೈ ಭಾರತ್.
ಜೈ ಭೀಮ್ ಸರ್. ನಾನು ಆಲ್ ಇಂಡಿಯಾ ಬಹುಜನ ಸಮಾಜ ಪಕ್ಷ ತಾಲೂಕು ಅಧ್ಯಕ್ಷ ವಿಖ್ಯಾತ ಅಂತ. ಕರ್ಮಯೋಗಿ ರಂಗಸ್ವಾಮಿ ಬೆಲ್ಲದಮಡು ಪುಸ್ತಕ ಬಿಡುಗಡೆ ಸಮಾರಂಭ ಡಿಸೆಂಬರ್ 6ಕ್ಕೆ ತುಮಕೂರು ಕೇಂದ್ರ ಗ್ರಂಥಾಲಯ ಸಭಾಂಗಣದಲ್ಲಿ ಏರ್ಪಡಿಸಿರ್ತಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಸಂಘಟನೆ, ಎಲ್ಲ ಪ್ರಗತಿಪರ ಸಂಘಟನೆಗಳು, ಎಲ್ಲ ದಲಿತ ಮುಖಂಡರು ಭಾಗವಹಿಸಬೇಕಂತ ಈ ಮೂಲಕ ಕೇಳ್ಕೊಳ್ತೇವೆ. ಜೈ ಭೀಮ್.